ಐವತ್ತು ಲಕ್ಷ ಹೋಲಿ ನಿಮ್ಮನ್ನ ಸ್ಪಾಟ್ ಮಾಡ್ಸಕತ್ತೀವಿ, ಬೇಕಾದ್ರೆ ನೋಡ್ತೇನೆ.
ಏ ಇಲ್ಲ ರೀ, ಹಂಗೇನಿಲ್ಲ ರೀ.
ಅಲ್ಲಿ ನೋಡ್ತೇನೆ ಮತ್ತು ನಮ್ಮದು.
ಇಲ್ಲ ರೀ, ಇಲ್ಲ ರೀ, ಹಂಗೇನಿಲ್ಲ ರೀ.
ಅಲ್ಲ, ನಿಮ್ಮದು ಫೋಟೋ ಮೊಬೈಲ್ನಾಗ ಎಲ್ಲ ಅದಾವ.
ಹಾಂ ರೀ.
ಇಲ್ಲ, ಒಬ್ರು ಉಳಿಯಂಗಿಲ್ಲ, ಹಂಗೆ ಮಾಡ್ತೇವೆ.
ಹಾಂ, ಹೇಳಿ.
ಮತ್ತೆ ಉಷ್ಟು ಗಾಡಿ ಬೆನ್ನತ್ತಿ ಮ್ಯಾಗ ಹಾಸ್ಕೊಂಡು ಹೋಗ್ತೇವೆ.
ಹಾಂ ಹಾಂ.
ನಾ ಹೇಳೋದ್ ಕೇಳ, ನಿಮ್ಮ ಜೀವ ಬೇಡ ಆದ್ರ ಮಾಡ ಇನ್ನಿಷ್ಟು.
ಹರಿ ಓಂ.
ಎಲ್ಲಿದ್ದೀಪಾ?
ಹಾಂ.
ಎಲ್ಲಿದ್ದೀಪಾ?
ಹಾಂ ಹಾಂ ಇಲ್ಲೇ ಕರ್ನಾಟಕದಾಗ ಅದಾನ, ಕರ್ನಾಟಕದಾಗ ಇನ್ನ.
ಏನಾತು ನಿಂದು?
ನಿಂದೇನಾತೇನೋ ಐವತ್ತು ಲಕ್ಷ ಹಂಗೆ ಏನೋ ಮಾತಾಡ್ತಿದ್ದೆ, ಎಲ್ಲಿ ಒಂದು ಐವತ್ತು ಲಕ್ಷ ಕೂಡಿ ರೊಕ್ಕ ಅದಾವ ಇಲ್ಲ?
ಹೊಡಸನ ಹಿಂದಲ್ಲ ಹೊಡಸನ.
ಎಂದು?
ಟೈಮ್ ಬರ್ತದೆ ಅದಕ್ಕೂ.
ಬೋಸುಡಿ ಮಕ್ರ, ನಿಮ್ಮ ಅಪ್ಪ ಬಿಟ್ರೆ ಹೇಳ್ಬಾರ್ದು, ನೀವು ಮಾಡಿ ತೋರಿಸ್ಬೇಕ್ರು. ನಾ ಬರೀ ಒಂದು ಲೈವ್ ವಿಡಿಯೋ ಬರಂತ ಸುಳ್ಳು ಮಕ್ರ ಗಾಡಿನ ಬಿಟ್ಟಿಲ್ಲ ನೀವು. ದೇಶ ದ್ರೋಹಿ ಸುಳ್ಳು ಮಕ್ರ, ಐವತ್ತು ಲಕ್ಷ ಕೊಟ್ಟು ನಾನು ನೋಡ್ತೀರಿ, ಪವರ್ ಐತೆ ಸುಳ್ಳು ಮಕ್ರ ಹೊಡ್ತಾಕ. ಹಾಂ.
ಹೊಡಸು ಹೊಡಸು ಗಪ್ಪ.
ಮಾತಾಡು, ಫೋನಾಗ ಕಡ್ತಕ ಹಚ್ಚಿದೆ ಮಾತಾ ನಾ ರೆಕಾರ್ಡಿಂಗ್ ಟಾಪ್ ಆಗಿದ್ದೇನೆ ಹೇಳ. ಬಾಯ್ಲಿ ಏನು ಬರ್ಬೇಕು ಹೇಳು? ನಿನ್ನ ಗಾಡಿ ಎಷ್ಟು ಕೊಲ್ತನು ಈ ಈ ಮಾತು ಬರ್ಬೇಕು ನಿನ್ನ ನಿನ್ನ.